ಬನ್ನೇರುಘಟ್ಟ 25,000 ಎಕರೆ ಪ್ರದೇಶದಷ್ಟು ವಿಸ್ತಾರ ಹೊಂದಿರುವ ವಿಶಾಲ ಪ್ರದೇಶ. ಇಲ್ಲಿ ಹುಲಿ, ಸಿಂಹ, ಕರಡಿ ಎಲ್ಲವೂ ಇವೆ. ಇಲ್ಲಿ ವಯಸ್ಸಾದ ಪ್ರಾಣಿಗಳ ಆರೈಕೆಯೂ ಆಗುತ್ತೆ. ಹಾಗೆಯೇ ಆರ್ಥಿಕವಾಗಿ ಸದೃಢವಾಗಿರೋರು ಪ್ರಾಣಿಗಳನ್ನ ದತ್ತು ಪಡೆದುಕೊಳ್ಳುವುದನ್ನು ಕೂಡ ನೋಡಿದ್ದೇವೆ. ಆದ್ರೆ ಇಲ್ಲೊಂದು ಶಾಲಾ ಮಕ್ಕಳ ತಂಡ ಅಂತಹ ಸಾಹಸ ಕೆಲಸಕ್ಕೆ ಕೈ ಹಾಕಿದೆ. ವಿದ್ಯಾರ್ಥಿಗಳ ಈ ಒಂದು ಕೆಲಸ ಪ್ರಾಣಿ ಪ್ರಿಯರಿಗೆ ಸಂತಸ ತಂದಿದ್ದು ಮಾದರಿ ಎನಿಸಿಕೊಂಡಿದೆ.
ತೇಜಸ್ವಿ ಪುಸ್ತಕ, ಕೃಪಾಕರ ಸೇನಾನಿಯವರ ಪುಸ್ತಕ ಓದ್ತಾ ಇದ್ರೆ ನಿಮ್ಗೆ ಖಂಡಿತವಾಗಿ ಪ್ರಾಣಿ, ಪಕ್ಷಿ, ಪರಿಸರ ಲೋಕದ ಬಗ್ಗೆ ವಿಸ್ಮಯ ಅನ್ಸುತ್ತೆ. ಒಂದೊಂದು ಕ್ರಿಮಿಕೀಟಗಳು ವಿಭಿನ್ನ, ಅವು ಗೂಡು ಕಟ್ಟುವ ವೈಖರಿ, ಅವುಗಳ ಮಕ್ಕಳ ರಕ್ಷಣೆ ಬಗ್ಗೆ ಕೇಳಿದ್ರಂತೂ ಮೈ ನವಿರೇಳಿಸುತ್ತೆ. ಮಳೆ, ಗಾಳಿ, ಕಾಡು, ಆನೆ, ಚಿರತೆ, ಹುಲಿ, ಕಾಡು ನಾಯಿ, ತೋಳಗಳು ಎಲ್ಲವೂ ಕುತೂಹಲ ಮೂಡಿಸುವ ಜಾದುಗಳು. ಆದ್ರೆ ಸಾಮಾನ್ಯವಾಗಿ ಪ್ರಾಣಿಗಳಿಗೆ ವಯಸ್ಸಾಗ್ತಾ ಬೇಟೆಯಾಡುವುದು ಅವುಗಳಿಗೆ ಕಷ್ಟದ ಕೆಲಸ. ಹೀಗಾಗಿ ಒಂದಷ್ಟು ಪ್ರಾಣಿ ಸಂಗ್ರಹಾಲಯಗಳಲ್ಲಿ ಅವುಗಳ ಪಾಲನೆ ಪೋಷಣೆಯಾಗುತ್ತೆ. ಆರ್ಥಿಕವಾಗಿ ಸದೃಢರಾಗಿರೋ ಕೆಲವರು ಅವುಗಳನ್ನ ದತ್ತು ಪಡೆದು ಅವುಗಳ ನಿರ್ವಹಣೆಗೆ ಸಹಾಯಕರವಾಗ್ತಾರೆ. ಇಂತಹದ್ದೇ ಒಂದು ಮಹತ್ವದ ಕೆಲಸಕ್ಕೆ ವಿದ್ಯಾರ್ಥಿಗಳ ತಂಡವೊಂದು ಕೈ ಹಾಕಿದೆ.
Okay, how many species are there in our India? Yeah.
ಹೌದು, ಅವರಿನ್ನು ನೋಡಲು ಸಣ್ಣ ಮಕ್ಕಳು, ಆದ್ರೆ ಈ ಶಾಲಾ ಮಕ್ಕಳ ಬುದ್ಧಿಗೆ ಮಾತ್ರ ಬೆಲೆ ಕಟ್ಟಲು ಅಸಾಧ್ಯ. ಆನೇಕಲ್ನ ಆಂಗ್ಲ ಶಾಲೆಯ ವಿದ್ಯಾರ್ಥಿಗಳು. ಇಂದು ಈ ವಿದ್ಯಾರ್ಥಿಗಳು ವಾತ್ಸಲ್ಯ ಆನಂದ, ಬದುಕಿ ಮತ್ತು ಬದುಕಲು ಬಿಡಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ನಿಧಿ ಸಂಗ್ರಹಣೆ ಮಾಡಿ ಪ್ರಾಣಿಗಳ ದತ್ತು ಪಡೆದಿದ್ದಾರೆ. 3,15,000 ರೂಪಾಯಿ ದೇಣಿಗೆಯನ್ನ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ವಿವಿಧ ಪ್ರಾಣಿಗಳನ್ನ ದತ್ತು ಸ್ವೀಕಾರ ಕಾರ್ಯಕ್ರಮಕ್ಕೆ ನೀಡಿದ್ದಾರೆ. ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಅಳಿವಿನಂಚಿನ ಪ್ರಾಣಿಗಳಾದ 2 ವರ್ಷದ ಅವಧಿಗೆ ಹಿಮಾಲಯದ ಕಪ್ಪು ಕರಡಿ ಮತ್ತು ಗರಿಯಲ್ಗಳು, 1 ವರ್ಷದ ಅವಧಿಗೆ ಭಾರತೀಯ ಮುಳ್ಳು ಹಂದಿಗಳನ್ನ ದತ್ತು ಪಡೆಯುವ ಮೂಲಕ ಪ್ರಾಣಿ ಪ್ರಿಯರಿಗೆ ಮಾದರಿಯಾಗಿದ್ದಾರೆ. ಬನ್ನೇರುಘಟ್ಟ 25,000 ಎಕರೆ ಪ್ರದೇಶದಷ್ಟು ವಿಸ್ತಾರ ಹೊಂದಿರುವ ವಿಶಾಲ ಪ್ರದೇಶ. ಇಲ್ಲಿ ಹುಲಿ, ಸಿಂಹ, ಕರಡಿ ಎಲ್ಲವೂ ಇದೆ. ವಯಸ್ಸಾದ ಪ್ರಾಣಿಗಳ ಆರೈಕೆಯೂ ಆಗುತ್ತೆ. ಆನೇಕಲ್ನಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನ ಇದೆ. ಈ ಉದ್ಯಾನವನದಲ್ಲಿ ಸಿಂಹ ಮತ್ತು ಹುಲಿಗಳ ಸಫಾರಿಯನ್ನ ನಡೆಸ್ತಾರೆ. ಅಷ್ಟೇ ಅಲ್ಲದೆ ಪ್ರಕೃತಿಯಲ್ಲಿರುವ ಸೌಂದರ್ಯವನ್ನ, ಪ್ರಕೃತಿಯ ಮಡಿಲಲ್ಲಿರುವ ಪ್ರಾಣಿ ಪಕ್ಷಿ, ಮರಗಿಡಗಳು, ಗಿಡಬಳ್ಳಿಗಳು ಇವುಗಳನ್ನೆಲ್ಲ ನೈಸರ್ಗಿಕವಾಗಿ ಇಲ್ಲಿ ಮರುಸೃಷ್ಟಿಸ್ತಾರೆ. ಇಲ್ಲಿ ನೀವು ದೈತ್ಯ ಬೆಕ್ಕುಗಳು, ವಿವಿಧ ಬಗೆಯ ಪ್ರಾಣಿಗಳನ್ನ ಹತ್ತಿರದಿಂದ ಕಾಣಬಹುದು. ಅಷ್ಟೇ ಅಲ್ಲದೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹಾವು ಉದ್ಯಾನವನ, ಚಿಟ್ಟೆ ಉದ್ಯಾನವನ, ಮೃಗಾಲಯ ಮತ್ತು ಮಕ್ಕಳಿಗಾಗಿ ಪ್ರಕೃತಿ ಶಿಬಿರವಿದೆ. ಉದ್ಯಾನವನದ ಪಕ್ಕದಲ್ಲಿ ಬನ್ನೇರುಘಟ್ಟ ನೇಚರ್ ಕ್ಯಾಂಪ್ ಇದೆ. ಇದು ಜಂಗಲ್ ಲಾಡ್ಜಸ್ ಮತ್ತು ರೆಸಾರ್ಟ್ಗಳ ಆಡಳಿತಕ್ಕೆ ಒಳಪಟ್ಟಿದೆ. ಇದು ಗುಡಾರಗಳು, ಲಾಗ್ ಗುಡಿಸಲುಗಳು ಮತ್ತು ವಸತಿ ನಿಲಯ ಸೌಲಭ್ಯಗಳನ್ನು ಹೊಂದಿದೆ. ಚಿಟ್ಟೆ ಪಾರ್ಕ್ ಸಿಂಹ, ಹುಲಿ, ಕರಡಿಗಳ ಸಫಾರಿಯಾಗುತ್ತದೆ. 7.5 ಎಕರೆ ವಿಸ್ತಾರದಲ್ಲಿ ವಿಶಿಷ್ಟ ಜಾತಿಯ ಚಿಟ್ಟೆಗಳಿಗಾಗಿ ಮೀಸಲಾಗಿರುತ್ತೆ. ಚಿಟ್ಟೆ ಸಂರಕ್ಷಣಾಲಯ, ವಸ್ತು ಸಂಗ್ರಹಾಲಯ ಮತ್ತು ಕ್ಯೂರಿಯೋ ಅಂಗಡಿಯನ್ನ ಹೊಂದಿದೆ. ಚಿಟ್ಟೆ ಉದ್ಯಾನವನದಲ್ಲಿ 48 ಜಾತಿಯ ಚಿಟ್ಟೆಗಳಿವೆ. ಬೆಳಿಗ್ಗೆ 9:30ರಿಂದ ಸಂಜೆ 5ರವರೆಗೆ ಉದ್ಯಾನವನ ತೆರೆದಿರುತ್ತೆ. ಬೆಳಿಗ್ಗೆ 10ರಿಂದ 4:30ರವರೆಗೆ ನೀವು ಸಫಾರಿ ಮಾಡಬಹುದು. ಒಟ್ನಲ್ಲಿ ಶಾಲೆಯ ವಿದ್ಯಾರ್ಥಿಗಳ ಈ ಕಾರ್ಯಕ್ಕೆ ಶಾಲಾ ಆಡಳಿತ ಮಂಡಳಿ ಮತ್ತು ಜೈವಿಕ ಉದ್ಯಾನವನದ ಅಧಿಕಾರಿಗಳು ಶ್ಲಾಘಿಸಿದ್ದು, ನಾವು ಪರಿಸರ ಪ್ರೇಮಿಗಳು, ಪ್ರಾಣಿ ಪ್ರಿಯರು ಎಂದು ಹೇಳ್ಕೊಂಡು ಬೊಬ್ಬೆ ಹೊಡೆಯುವ ಇವತ್ತಿನ ಪೀಳಿಗೆಗೆ ವಿದ್ಯಾರ್ಥಿಗಳ ಕಾರ್ಯ ಕಣ್ಣು ಬೇರುವಂತೆ ಮಾಡಿದೆ. Murthy C, Zee Kannada news, Anekal.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.